ನಿಮ್ಮ ಹೆಸರು?
మణమ్మ.
ಇದು ಏನು ಸಮಸ್ಯೆ ಇದೆ ನಿಮಗೆ?
అదే కాలువలో నీళ్ళు పోయలేదు, కౌన్సిలర్ బాగలేదని ఉండిపోయినాడు, అయిపో వస్తా ఉండలేదు. ఇప్పుడు
ఐదు ఏళ్ళు ఇంకా ఏం చేయలేదా మీకు ఈడ?
చేస్తా చేసిండాడు. అదే ఇప్పుడు ఇంకా ఏడాది ఇంకా కాలువల్లో నీళ్ళు పోకుండా సౌకర్యం తక్కువ
ఇది కసు గాడి ఇలా వస్తుంది.
వస్తుంది, అప్పుడప్పుడు వస్తుంది.
ಸರ್, ನಿಮ್ಮ ಹೆಸರು?
ಹೌದಾ, ಆನಂದ್ ಬಾಬು ಅಂತ ಸರ್.
ಇದು ವಾರ್ಡ್ ನಂಬರು?
ವಾರ್ಡ್ ನಂಬರ್ ಆರು.
ಇಲ್ಲಿ ಏನು ಸಮಸ್ಯೆ ಇದೆ?
ಇಲ್ಲಿ ಅದೇ ನೀರು ಈ ಗಲೀಜೆಲ್ಲ ಇದೆ, ಸೊಳ್ಳೆಗಳ ಕಾಟ. ಸಾಯಂಕಾಲ ಆದರೆ ಸೊಳ್ಳೆಗಳು ವಿಪರೀತ ಆಗುತ್ತೆ. ನಮ್ಗೆ ಆಟೋ ಬರೋಕ್ಕೆ ಸವಲತ್ತಿಲ್ಲ, ಏನು ಪ್ರಾಬ್ಲಮ್ ಆದರೆ. ಹಾಂ, ನಮಗೇನು ಸವಲತ್ತಿಲ್ಲ ಸರ್ ಇಲ್ಲಿ. ರೋ ನೀರು ಜಾಸ್ತಿ ಬರುತ್ತೆ ಸರ್, ಮಳೆಗಳು ಬಂದು ತುಂಬ ಇದೆಲ್ಲ ರೋಡೆಲ್ಲ ತುಂಬ ಹೋಗ್ಬಿಡುತ್ತೆ.
ಮಳೆ ಗಿಳೆ ಬಂದರೆ ನೀರು?
ಪ್ರಾಬ್ಲಮ್ ಇದೆ ಸರ್ ನಮಗೂ.
ಇದು ಚರಂಡಿ ಥರ ಇದೆ ಅಲ್ಲ ನೀವು,
ಅದೇ ಸರ್ ಸೊಳ್ಳೆಗಳ ಕಾಟ, ವಿಪರೀತ ಸೊಳ್ಳೆ.
ಅದ್ರ ಬಗ್ಗೆ ಏನು ನಮ್ಮ ಮುನ್ಸಿಪಲ್
ಮುನ್ಸಿಪಲ್ ಆಫೀಸ್ಗೆ ಹೇಳಿದ್ದೀವಿ ಸರ್, ಅವ್ರು ಹೇಳಿದ್ರು ಕಿವಿ ಮೇಲೆ ಹಾಕ್ಕೊತ ಇಲ್ಲ, ಕ್ಲೀನ್ ಮಾಡಲ್ಲ, ಇದು ಹಿಂಗಿದೆ.
ಹಾಂ
ಹಾಂ, ಏನೋ ನಮ್ಮ ಹೇಳಿದ್ರೆ ಅವರು ಬರ್ತೀವಿ ಮಾಡ್ತೀವಿ ಅಂತಾರೆ, ಮಾಡೋದು ಇಲ್ಲ ಬರೋದು ಇಲ್ಲ. ಈ ಮಳೆಗಳು ಬಂದರೆ ಮಳೆಗಾಲದಲ್ಲಿ ಬಾಧೆ, ಈ ರಾತ್ರಿ ಹೊತ್ತು ಸೊಳ್ಳೆಗಳ ಕಾಟ, ಏನಾದ್ರು ಪ್ರಾಬ್ಲಮ್ ಅಂದರೆ ಆಟೋ ಬರೋಲ್ಲ, ರೋಡ್ಗಳಿಲ್ಲ, ಕಸ ಗಾಡಿ ಬರೋಲ್ಲ ಸರ್ ಈ ಕಡೆ.
ಕಸ ಗಾಡಿ ಬರ್ತಾ ಇದೆ.
ನಮ್ಮ ಕಡೆ ಬರೋ ಬರೋಕ್ಕೆ ರೋಡೇ ಇಲ್ವಲ್ಲ ಸರ್, ಯಾವ ಕಡೆಯಿಂದ ಬರುತ್ತೆ? ಹ್ಞೂ, ಎಲ್ಲ ರೋಡ್ಗಳು ಕಟ್ಕೊಂಡು ಬಂದು ಮೆಟ್ ಮೆಟ್ಗಳು ಹಾಕ್ಕೊಂಡಿದ್ದಾರೆ. ಆಟೋ ಬಂದರೆ ಟೂ ವೀಲರ್ ಕೂಡ ಬರೋಕ್ಕಾಗಲ್ಲ ರೋಡಲ್ಲಿ, ಪ್ರಾಬ್ಲಮ್ ನಮ್ಗೆ ಜಾಸ್ತಿ ಇದೆ ಅಷ್ಟು ಮಾತ್ರ.
ಅಂಜಪ್ಪ.
ಇದು ವಾರ್ಡ್ ನಂಬರು
ಆರು.
ಇದು ಐದು ವರ್ಷದಿಂದ ಕೌನ್ಸಿಲರ್ ಏನು ಮಾಡಿದ್ದಾರೆ ನಿಮ್ಮ ವಾರ್ಡಿಗೆ?
ಏನು ಅವನು ಯಾರು ಬಂದ್ರೆ ಅವನು ಏನು ಮಾಡಲ್ಲಪ್ಪ. ಯಾರನ್ನ ಬಂದ್ರೆ ನಾವು ನೋಡ್ಕೊಂತಾರೆ, ಹೋಗ್ತಾ ಇರ್ತಾರೆ.
ಸಮಸ್ಯೆ ಏನಿದೆ ಇವಾಗ ನಿಮಗೆ?
ಸಮಸ್ಯೆ ನೀರು ನೋಡಿ, ಇದೆಲ್ಲ ಸಮಸ್ಯೆ. ಕಾಲುವೆ ಕ್ಲೀನ್ ಮಾಡಲ್ಲ, ನೀರು ಸಮಸ್ಯೆ, ಎಲ್ಲ ಸಮಸ್ಯೆ ಆಗಿದೆ.
ಅವ್ರ ಕೌನ್ಸಿಲರ್ ಎಲ್ಲ ಹೇಳಿದ್ರೆ ಕಲಿಸ್ತೀವಿ ಹೋಗಿ, ಅವ್ರ ಕ್ಲೀನ್ ಮಾಡ್ತೀವಿ ಹೋಗಿ ಅಂತಾರೆ. ಯಾರು ಮಾಡಲ್ಲ, ಏನು ಮಾಡಲ್ಲ.
మాట్లాడేది ಹೋಗ್ರೆ.
ಏನೋ ಬರ್ತಾರೆ, ಹೋಗ್ತಾ ಇದ್ದಾರೆ ಅಷ್ಟೇ.
ಅಷ್ಟೇ.
ಯಾರನ್ನ ಬಂದ್ರೆ ಬರ್ತಾರೆ.
ರೆಕಮೆಂಡೇಶನ್ ಮೇಲೆ ಕೆಲಸ ಅವ್ರದ್ದೆಲ್ಲ.
ನೀವು ಎಲ್ಲರಿಗೂ ಇದು ಮಾಡ್ಕೊಂಡು ಮುನ್ಸಿಪಲ್ ಹತ್ರ ಹೋಗ್ಬೇಕು, ಒಂದು ಕಂಪ್ಲೇಂಟ್ ಕೊಡಬೇಕು.
ಅಯ್ಯೋ, ಮುನ್ಸಿಪಲ್ ಆಫೀಸರ್ ಹತ್ರ ನಾ ಕೇಳಿದ್ರೆ ಕೇಳಿ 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 ಸಾರಾಗಿದೆ.
एक दस हजार दे डाले तो उन्हें गांड मुछले रजा दिया, वैसा होगा दुनिया.
ಹ್ಞೂ
अब ಪ್ರಸಾದ್ ಅವ್ರು ಬಂದು ನೀರಿಗೆ ಸಮಸ್ಯೆ ಎಲ್ಲ ಏನು ಕೆಲಸನೂ ನಡೆದಿಲ್ಲ ಅವ್ರ ಕ ಇದರಲ್ಲಿ.
ಹ್ಞೂ.
ನೋಡೋ ಹಸುಗಿಲ್ಲ, ನೋಡೋ ಡ್ರೈನೇಜ್ ಅದನ್ನೇ ಅವ್ರು ಬಂದ ಮೇಲೆ ಒಂದು ದಿವಸನೂ ಬಂದು ಯಾರೂ ಎತ್ತಿಲ್ಲ, ಸುಳ್ಳು ಹೇಳ್ತಾ ಇಲ್ಲ. ನೋಡೋ ನಾಲ್ಕೈದು ಹಸು ಇದೆ, ಒಂದು ಒಂದು ಬಿಂದಿಗೆ ನೀರೇನೂ ಇಲ್ಲ. ನಮ್ಮ ಹೆಸರು ಮಂಜುನಾಥ ಅಂತ. ಅವ್ರಿಗೆ ಹೇಳಿದರೆ ಏನು ಸಮಸ್ಯೆನೂ ಇದು ಮಾಡಿಲ್ಲ ಅವರು, ಪ್ರಸಾದ್ ಅವರು.
ವಾರ್ಡ್ ನಂಬರ್ ಎಷ್ಟು ಅಣ್ಣ ಇದು?
ಆರು.
ಇದೆ, ಯಾರು ಬಂದು ಕೊಂಗಣಿ ಇಲ್ಲಿ ಹಾಕಿಲ್ಲ ಇಲ್ಲಿ.
ಯಾರು ಬರೋದಿಲ್ಲ ಮಾರ.
ಬೇರೆ ಏನು ಸಮಸ್ಯೆ ಇದೆ ಅಣ್ಣ ನಿಮಗೆ?
ನೀರು ಸಮಸ್ಯೆ ಇದೆ.
ಕಾಲುವೆ ಸಮಸ್ಯೆ.
ಅವ್ರು ಬಂದು ಒಂದು ದಿವಸನೂ ಇಲ್ಲಿ ಏನೋ ವ್ಯವಸ್ಥೆ ಏನು ಮಾಡಿಲ್ಲ ಪ್ರಸಾದ್ ಅವರು.
ಬಂದು ನಿಮಗೆ ಏನು ಕೇಳಿ?
ಏನು ಕೇಳ್ತಾನೂ ಇಲ್ಲ.
ಐದು ವರ್ಷದಿಂದ ನಿಮ್ಗೆ ಕೇಳಿಲ್ಲ.
ಮಾಡ್ತಾರ ಅಂತ ಹೇಳ್ತಾರೆ.
ಐದು ವರ್ಷದಿಂದ ಅವ್ರಿಗೆ ಫೋನ್ ಹಾಕಿದ್ರು ಫೋನ್ ರಿಸೀವ್ ಮಾಡಲ್ಲ ಅವರು. ನಮ್ಮ ಹೆಸರು ಮಂಜುನಾಥ ಅಂತ. ಅವ್ರು ತಾಕತ್ತಿದ್ರು ನಮ್ಮ ಮುಂದೆ ಬಂದು ಮಾತಾಡಲಿ. ಏನು ಸರ್? ಇನ್
ಇಲ್ಲ, ಕಾಲುವೆ ಎತ್ತಲ್ಲ, ಏನು ಸರಿಯಾಗಿ ಎತ್ತಲ್ಲ. ನೋಡು ಹೆಂಗೈತಿ ಇನ್ನ ಆ ಕಡೆ ನೋಡಿ.
ಐದು ವರ್ಷದಿಂದ ಏನ್ ಮಾಡಿದಾರೆ?
ಏನು ಮಾಡಿಲ್ಲ.
ನೀರ್ ಹಾಕೊಡ್ತೀನಿ.
ನೀರ್ ಇಲ್ಲಿ ನೀರ್ ಹಾಕೊಡ್ತೀನಿ ಟ್ಯಾಂಕಲ್ಲಿ, ಇದೆಲ್ಲ ನೀರ್ ಬಿಡ್ತೀನಿ, ಏನು ಬಿಡ್ತಾ ಇಲ್ಲ. ನಮ್ಮ ನಾವೇ ಹೋಗಿ ಹತ್ಕೊಂಡ್ ಬರ್ಬೇಕು, ಈ ಕಡೆ ಹೋಗ್ಬೇಕು, ಈ ಕಡೆ ಹೋಗ್ಬೇಕು, ಏನು ಮಾಡ್ತಾ ಇಲ್ಲ ಯಪ್ಪ. ಇರೋದೇ ನಾವ್ ಹೇಳ್ತಾ ಇರೋದು, ನಮ್ಗೇನ್ ಭಯ ಏನು ಇಲ್ಲ. ಇನ್ ಬಿಡು, ಮಾಡಿದವರು ಮಾಡ್ತಾರೆ ಅಂತ ಹೇಳ್ತೀವಿ, ಮಾಡ್ದವ್ರು ಏನ್ ಹೇಳ್ತೀವಿ, ಮಾಡಲ್ಲ ಅಂತ ಹೇಳ್ತೀವಿ ಅಷ್ಟೇ ಅಲ್ಲಿ ಇರೋದು.
ಪಕ್ಕದಲ್ಲಿರುವವ್ರಿಗೆಲ್ಲ.